ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ನಿಮಗೆ ತಿಳಿದಿರೋ ಹಾಗೆ ವಾರಾಹಿ ನವರಾತ್ರಿ ಯಾವಾಗ ಪ್ರಾರಂಭ, ಯಾವಾಗ ಮುಕ್ತಾಯ, ಪೂಜೆಯ ಮಾಹಿತಿ ಎಲ್ಲವನ್ನು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಸಹ ಅದರ ಬಗ್ಗೆನೇ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ಅಖಂಡ ದೀಪ, ಅಭಿಷೇಕ, ನಮ್ಮ ಬೇಡಿಕೆಗೆ ಮುಡಿಪನ್ನು ಹೇಗೆ ಕಟ್ಟಬೇಕು, ಪಾನಕವನ್ನು ಹೇಗೆ ತಯಾರಿಸಬೇಕು, ಇದೆಲ್ಲದರ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ. ಮೊದಲಿಗೆ ನವರಾತ್ರಿ ಯಾವಾಗ ಪ್ರಾರಂಭ ಅನ್ನೋದು ನಿಮಗೆ ತಿಳಿದಿದೆ. ಜೂನ್ ಇಪ್ಪತ್ತಾರನೇ ತಾರೀಕು ಪ್ರಾರಂಭ ಆಗಿ ಜುಲೈ ನಾಲ್ಕನೇ ತಾರೀಕಿನವರೆಗೂ ವಾರಾಹಿ ದೇವಿಯ ನವರಾತ್ರಿ ಈ ಒಂಬತ್ತು ದಿನಗಳ ಕಾಲ ಇರುತ್ತೆ. ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಜೆ ಆರು ಗಂಟೆಯ ಮೇಲೆ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಖಂಡಿತ ಉಪವಾಸ ಇರೋರಾದರೆ ನಿಮ್ಮ ಶಕ್ತಿಯನುಸಾರ ಮಾಡಿ. ಅಭಿಷೇಕಕ್ಕೆ ಯಾವೆಲ್ಲ ವಸ್ತುಗಳನ್ನು ಬಳಸಿ ನಾವು ತಾಯಿಗೆ ಅಭಿಷೇಕವನ್ನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಬಳಿ ತಾಯಿಯ ವಿಗ್ರಹ ಇದ್ದರೆ ಖಂಡಿತವಾಗಿ ಒಂಬತ್ತು ದಿನಗಳೂ ಸಹ ತಾಯಿಗೆ ಅಭಿಷೇಕವನ್ನು ಮಾಡಿ. ಯಾವ ವಸ್ತುಗಳಿಂದ ಅಭಿಷೇಕ ಮಾಡಬೇಕು ಅನ್ನೋದಾದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಈ ಪಂಚಾಮೃತಗಳಿಂದ ನೀವು ಅಭಿಷೇಕವನ್ನು ಮಾಡಬೇಕು. ಮತ್ತು ಅರಿಶಿನ, ಕುಂಕುಮ, ಗಂಧ ಮತ್ತು ಸುಗಂಧ ವಸ್ತುಗಳು. ಅಂದರೆ ಒಂದು ಲೋಟದಲ್ಲಿ ನೀರು ತಗೊಳ್ಳಿ, ಅದರಲ್ಲಿ ಪಚ್ಚೆ ಕರ್ಪೂರ, ಜವ್ವಾದ ಪೌಡರು ಮತ್ತು ಸುಗಂಧಯುಕ್ತ ಹೂಗಳನ್ನು ಅದರಲ್ಲಿ ಹಾಕಿ ತಾಯಿಗೆ ಅಭಿಷೇಕವನ್ನು ಮಾಡಿ. ಇಷ್ಟೂ ವಸ್ತುಗಳಿಂದ ನೀವು ತಾಯಿಗೆ ಅಭಿಷೇಕವನ್ನು ಮಾಡಬೇಕು. ಸಾಧ್ಯವಾದರೆ ಮಾಡಿ, ಇಲ್ಲಾಂದರೆ ನಿಮ್ಮಲ್ಲಿ ಏನಿದೆಯೋ ಅದರಿಂದನೇ ತಾಯಿಗೆ ಅಭಿಷೇಕವನ್ನು ಮಾಡಿ. ಅಖಂಡ ದೀಪದ ಬಗ್ಗೆ ಮಾಹಿತಿಯನ್ನು ಕೇಳಿದರೆ, ಮೊದಲ ಸಾರಿ ನೀವು ಅಖಂಡ ದೀಪವನ್ನು ಇಡ್ತಾ ಇದ್ದೀನಿ ಅನ್ನೋದಾದರೆ ಹೊಸದಾಗಿ ಒಂದು ದೀಪವನ್ನು ತಗೊಳ್ಳಿ, ಅದು ದೊಡ್ಡದಾಗೆ ತಗೊಳ್ಳಿ ಮತ್ತು ಅದರ ಕೆಳಗೆ ಒಂದು ಪ್ಲೇಟನ್ನು ಸಹ ತಗೊಳ್ಳಿ. ತಗೊಂಡು ನೀವು ಅದನ್ನು ಒಂದು ರಾತ್ರಿ ಪೂರ್ತಿ ಅದನ್ನು ನೆನೆಯಲು ಬಿಟ್ಬಿಡಿ ನೀರಲ್ಲಿ. ಮತ್ತು ನೀವು ಪೂಜೆ ಪ್ರಾರಂಭಿಸ್ತೀರಲ್ಲ, ಆಗ ಅದಕ್ಕೆ ಚೆನ್ನಾಗಿ ಅರಿಶಿನ ಕುಂಕುಮವನ್ನು ಹಚ್ಚಿ ಆ ದೀಪವನ್ನು ತಾಯಿಯ ಪಕ್ಕದಲ್ಲಾದರೂ ಇಡ್ಬೋದು ಅಥವಾ ತಾಯಿಯ ಮುಂದೆ ಆದರೂ ಇಡ್ಬೋದು. ಆದರೆ ಮೊದಲೇ ನೋಡ್ಕೊಳ್ಳಿ, ಗಾಳಿ ಏನು ಬರದೇ ಇರೋ ರೀತಿಯ ಜಾಗವನ್ನು ನೀವು ಅರೇಂಜ್ ಮಾಡಿಕೊಂಡು ಅಲ್ಲಿ ನೀವು ಆ ದೀಪವನ್ನು ಇಡಬೇಕಾಗುತ್ತೆ. ಅದರ ಪೂರ್ತಿಯಾಗಿ ಎಣ್ಣೆಯನ್ನು ಹಾಕಿ, ಬತ್ತಿಯನ್ನು ಸ್ವಲ್ಪ ದೊಡ್ಡದಾಗಿ ಹಾಕಿ, ನಿಮ್ಮ ಸಂಕಲ್ಪ ಬೇಡಿಕೆ ಏನೇ ಇದ್ದರೂ ತಾಯಿಯಲ್ಲಿ ಬೇಡಿ ಆ ದೀಪವನ್ನು ಹಚ್ಚಬೇಕು. ಹಚ್ಚಿದ ಮೇಲೆ ಒಂಬತ್ತು ದಿನಗಳ ಕಾಲನೂ ಅದು ಆರದೆ ನೋಡ್ಕೊಳ್ಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ನಾನು ಅದಕ್ಕೆ ಹೇಳಿದೆ, ನಿಮಗೆ ಆದರೆ ಸಾಧ್ಯ ಆದರೆ ನೀವು ಅಖಂಡ ದೀಪವನ್ನು ಇಡಿ ಅಂತ. ಯಾಕಂದರೆ ಎಣ್ಣೆ ಆಯಿತಾ ನೋಡ್ಕೊಳ್ತಾ ಇರಬೇಕು, ಗಾಳಿ ಬರದೇ ಇರೋ ಥರ ನೋಡ್ಕೊಳ್ಬೇಕು. ಮತ್ತು ಆ ಬತ್ತಿಯಲ್ಲಿ ಮೇಲೆ ಕಿಡಿ ಬಂದಾಗ ತಕ್ಷಣ ಅದನ್ನು ಇರಬೇಕು. ಈ ರೀತಿ ಅಷ್ಟು ಹುಷಾರಾಗಿ ನೀವು ಆ ದೀಪವನ್ನು ಒಂಬತ್ತು ದಿನಗಳ ಕಾಲ ಉರಿಸ್ಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಬೇಡಿಕೆ ಸಂಕಲ್ಪದಿಂದ ಹಚ್ಚಿದ ಮೇಲೆ ಅದೇನಾದರೂ ಶಾಂತವಾಯಿತು ಅಂದರೆ ಮನಸ್ಸಿಗೊಂಥರ ಬೇಜಾರಾಗುತ್ತೆ. ಅದರಿಂದ ಯೋಚನೆ ಮಾಡಿ ನಿಮಗೆ ಸಾಧ್ಯ ಅನ್ನೋದಾದ್ರೇ ಅಖಂಡ ದೀಪವನ್ನು ಇಡಿ. ಮುಡಿಪನ್ನು ಹೇಗೆ ಕಟ್ಟೋದು ಅನ್ನೋದಾದರೆ, ನೀವು ಅವತ್ತು ಬೆಳಗ್ಗೆ ಪೂಜೆ ಎಲ್ಲ ನೀವು ದೀಪ ಆರಾಧನೆ ಎಲ್ಲವನ್ನು ಮಾಡಿದ ನಂತರ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ ಚಿಕ್ಕದಾಗಿ. ಆ ಬಟ್ಟೆಯನ್ನು ತಾಯಿಯ ಮುಂದೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಜವ್ವಾದ ಪೌಡರು, ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಹಾಕಿ ಹಾಕಿ ನೀವು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಅದರಲ್ಲಿ ಇಟ್ಟು ನಿಮ್ಮ ಪ್ರಾರ್ಥನೆ, ಬೇಡಿಕೆ, ಸಂಕಲ್ಪವನ್ನು ಸಲ್ಲಿಸಿ ಗಂಟನ್ನು ಕಟ್ಟಿ ತಾಯಿಯ ಫೋಟೋ ಮುಂದೆ ಅಥವಾ ಪಕ್ಕದಲ್ಲಿ ನೀವು ಇಡಬೇಕು. ಒಂಬತ್ತು ದಿನಗಳ ಕಾಲ ಇಟ್ಟು ನೀವು ಪೂಜೆ ಮಾಡಬೇಕು. ನಂತರ ಒಂಬತ್ತು ದಿನ ಆದ ಮೇಲೆ ನೀವು ಅದನ್ನು ತಗೊಂಡೋಗಿ ವಾರಾಹಿ ತಾಯಿಯ ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ಅದನ್ನು ಹಾಕಬೇಕಾಗುತ್ತೆ. ವಾರಾಹಿ ತಾಯಿಯ ದೇವಸ್ಥಾನ ಇಲ್ಲ ಅನ್ನೋದಾದರೆ ಯಾವುದಾದ್ರೂ ದೇವಿಯ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ಅದನ್ನು ಹಾಕಿ. ಮತ್ತು ಪಾನಕದ ವಿಷಯ ಅನ್ನೋದಾದರೆ ನೀವು ಮೊದಲೇ ಒಂಬತ್ತು ದಿನಕ್ಕೆ ಆಗುವಷ್ಟು ಬೆಲ್ಲವನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಯಾಲಕ್ಕಿಯನ್ನು ಸಹ ಪುಡಿ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಒಂಬತ್ತು ದಿನವೂ ಸಹ ನೀವು ಪಾನಕವನ್ನು ಮಾಡಿ ಇಡಬೇಕಾಗುತ್ತೆ. ತಾಯಿಗೆ ಪಾನಕನೇ ತುಂಬ ವಿಶೇಷವಾದದ್ದು. ಆದ್ದರಿಂದ ಮೊದಲೇ ಸಿದ್ಧ ಮಾಡಿ ಇಟ್ಕೊಳ್ಳಿ. ಬೆಳ್ಳಿ ಅಥವಾ ತಾಮ್ರ, ಹಿತ್ತಾಳೆ ಈ ರೀತಿಯ ಪಾತ್ರೆಯಲ್ಲಿ ನೀವು ನೀರನ್ನು ತಗೊಳ್ಳಿ. ಅದಕ್ಕೆ ಒಂದು ಸ್ಪೂನು ಬೆಲ್ಲದ ಪುಡಿ ಮತ್ತು ಯಾಲಕ್ಕಿ ಪುಡಿ, ಅದರ ಜೊತೆಗೆ ಪಚ್ಚೆ ಕರ್ಪೂರದ ಪುಡಿ ಒಂದು ಚಿಟಿಕೆಯನ್ನು ಹಾಕಬೇಕು. ಪ್ರಸಾದಕ್ಕೆ ಅಂತಲೇ ಪಚ್ಚೆ ಕರ್ಪೂರ ನಿಮಗೆ ಸಿಗುತ್ತೆ ಗಂದಿಗೆ ಶಾಪಲ್ಲಿ, ಅದನ್ನು ತಗೊಳ್ಳಿ. ಅದನ್ನು ಒಂದು ಚಿಟಿಕೆ ಹಾಕಿ ಪ್ರತಿದಿನ ಹೀಗೆ ಹಾಕಿ ಮಿಕ್ಸ್ ಮಾಡಿ ತಾಯಿಯ ಮುಂದೆ ನೈವೇದ್ಯಕ್ಕೆ ಖಂಡಿತವಾಗಿ ಪಾನಕವನ್ನು ಇಡಬೇಕಾಗುತ್ತೆ. ಮತ್ತು ದೀಪಾರಾಧನೆ ಮಾಡ್ತೀವಲ್ಲ, ಅಂದರೆ ತಾಯಿಯ ಮುಂದೆ ಇಡ್ತೀವಲ್ಲ ದೀಪಗಳು, ಆ ದೀಪಗಳಿಗೆ ಕೆಂಪು ಬತ್ತಿಯನ್ನು ಉಪಯೋಗಿಸಿ. ಅದೂ ಸಹ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಕೆಂಪು ಬತ್ತಿ ಅಂದರೆ ಸಿಗುತ್ತೆ. ಸಿಕ್ಕಿಲ್ಲ ಅಂದ ಪಕ್ಷದಲ್ಲಿ ನಾವು ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಅದೇ ಬತ್ತಿಯನ್ನು ತಗೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕುಂಕುಮ ಮತ್ತು ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಗಂದಿಗೆ ಅಂಗಡಿಯಲ್ಲಿ ಖಂಡಿತ ಸಿಗುತ್ತೆ. ಅಕ್ಷತೆಯೂ ಸಹ ನೀವು ಕೆಂಪು ಬಣ್ಣದ್ದೇ ತಾಯಿಗೆ ಉಪಯೋಗಿಸ್ಬೇಕು. ಆದ್ದರಿಂದ ಅಕ್ಷತೆಯು ಸಹ ಅಷ್ಟೇ, ಒಂದು ಬಟ್ಲಲ್ಲಿ ಅಕ್ಕಿಯನ್ನು ಸ್ವಲ್ಪ ಹಾಕ್ಕೊಳ್ಳಿ, ತುಪ್ಪ ಮತ್ತು ಕುಂಕುಮವನ್ನು ಹಾಕಿ ಕೆಂಪು ಅಕ್ಷತೆಯಾಗಿ ಅದನ್ನು ಮಿಕ್ಸ್ ಮಾಡಿ ಒಂಬತ್ತು ದಿನಗಳು ಸಹ ಕೆಂಪು ಅಕ್ಷತೆಯನ್ನು ಯೂಸ್ ಮಾಡಿ, ಕೆಂಪು ಬತ್ತಿಯನ್ನು ಯೂಸ್ ಮಾಡಿ.
ಆದಷ್ಟು ನೀವು ಕೆಂಪು ಮತ್ತು ಹಸಿರು ಬಣ್ಣದ ಬಟ್ಟೆಗಳನ್ನು ನೀವು ಧರಿಸಿ ತಾಯಿಗೆ ಪೂಜೆ ಮಾಡಿ. ಈ ರೀತಿ ಎಲ್ಲ ನೀವು ಫಾಲೋ ಮಾಡಿದಾಗ ತಾಯಿ ಆದಷ್ಟು ಬೇಗ ಪ್ರಸನ್ನಳಾಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಆದ್ದರಿಂದ ಈ ಮಾಹಿತಿ ನಿಮಗೆ ಖಂಡಿತವಾಗಿ ಉಪಯೋಗ ಆಗುತ್ತೆ. ದಯವಿಟ್ಟು ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಆ ತಾಯಿಯ ಕೃಪಾ ಕಟಾಕ್ಷ ಅನುಗ್ರಹ ಎಲ್ಲರಿಗೂ ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀಮಾತ್ರೇ ನಮಃ.